Hello guys, welcome back to ManjulaSanjay YouTube channel. ಇವತ್ತು ಸಂಡೇ, ಬಟ್ ಮನೇಲೆಲ್ಲ ಕೆಲಸ ಬೇಗ ಬೇಗನೆ ಮುಗಿಸಿ ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ರೆಡಿ ಆಗೋಣ ಅಂಥೇಳಿ ಎಲ್ಲ ಕೆಲಸನೂ ಬೇಗ ಮುಗಿಸಿ ಸಿಂಪಲ್ಲಾಗಿ ತಿಂಡಿ ಕೂಡ ರೆಡಿ ಮಾಡಿ ಪೂಜೆಗೆ ರೆಡಿ ಮಾಡೋಣ ಅಂಥೇಳಿ ಇವತ್ತು ಸಂಡೇ ಸ್ಪೆಷಲ್ ಪೂಜೆ ಕೂಡ ಆಯಿತು. ಸಿಂಪಲ್ಲಾಗಿ ನಾನು ಯೂಶ್ವಲಿ ಸಂಡೇ ಟೈಮು ಪೂಜೆ ಗೀಜೆ ಮಾಡಲ್ಲ, ಬಟ್ ಇವತ್ತು ಮಾಡೋಣ ಅಂಥೇಳಿ ಪೂರ್ತಿ ಮಾಡಿದ್ದೀನಿ. ಯಾಕಂದರೆ ಇವತ್ತು ಏಕಾದಶಿ, ಸೊ ಹಾಗಾಗಿ ಏಕಾದಶಿದು ಪೂಜೆ ಇದು. ನಾರ್ಮಲ್ ಸಂಡೇ ಆಗಿದ್ದರೆ ಪೂಜೆ ಮಾಡ್ತಾ ಇರಲಿಲ್ಲ. ಏಕಾದಶಿ ಸ್ಪೆಷಲ್ಲು ಸಿಂಪಲ್ಲಾಗಿ ಪೂಜೆ ಆಯಿತು. ಇನ್ನು ಎಲ್ಲ ಕೆಲಸ ಮುಗಿಸಿ ನಾನು ಸ್ವಲ್ಪ ಹೊತ್ತು ಆರಾಮಾಗಿ ರೆಸ್ಟ್ ಮಾಡಿ ಟಿ ವಿ ನೋಡ್ಕೊಂಡು ಕೂತಿದ್ದೆ. ಅದಾದಮೇಲೆ ಇನ್ನು ರೆಡಿ ಆಗೋಣ ಅಂಥೇಳಿ ಸಿಂಪಲ್ಲಾಗಿ ರೆಡಿ ಆದೆ. ಸೊ ಇವತ್ತೇನು ಸ್ಯಾರಿ ಗಿರಿ ಬೇಡ ಅಂಥೇಳಿ ಡ್ರೆಸ್ಸೇ ಹಾಕ್ಕೊಂಡು ಹೋಗೋಣ ಅಂಥೇಳಿ ಡ್ರೆಸ್ ರೆಡಿ ಆಗಿದ್ದಾಯಿತು. ಯಾಕೆಂದರೆ ಇವತ್ತು ಮಗುದು ಎರಡನೇ ವರ್ಷದ್ದು ಬರ್ತಡೇ. ಸೊ ಬರ್ತಡೇ ಬಂದು ಇಲವಾಲ ಮೇನ್ ರೋಡಲ್ಲಿ, ಹುಣಸೂರ್ಗೆ ಹೋಗೋ ರೋಡಲ್ಲಿ ಸ್ಪಂದನ ಅಂತ ಏನೋ ಚೌಟ್ರಿ ಇದೆಯಂತೆ ಅಲ್ಲಿ ಅಂತ ಹೇಳಿದ್ರು. ಸೊ ನಾನು ನನ್ನ ಇಬ್ಬರೂ ರೆಡಿಯಾಗಿ ಟೂ ವೀಲರಲ್ಲೇ ಆರಾಮಾಗಿ ಬಂದ್ವಿ. ಫಸ್ಟ್ ಟೈಮ್ ನಾನು ಈ ಒಂದು ಚೌಟ್ರಿಗೆ ಬರ್ತಾ ಇರೋದು. ಓ ಸಖತ್ತಾಗಿದೆ, ದೊಡ್ಡದಾಗಿದೆ, ನೋಡೇ ಇರಲಿಲ್ಲ. ಸೊ ಇಲ್ವಾಲಕ್ಕೆ ಹೋಗೋ ಮೇನ್ ರೋಡೇ ಇದು. ಅಂದರೆ ಇಲ್ವಾಲಿಂದ ಮುಂದೆ ಬರುತ್ತೆ ಸೆಂಟ್ ಜೋಸಫ್ ಏನಿದೆ ಅದರದ್ದು ಸ್ಕೂಲ್ ಆಪೋಸಿಟ್ ಬರುವಂಥದ್ದು. ಹುಡ್ಕೋಕ್ಕೇನೂ ಕಷ್ಟ ಅನಿಸ್ಲಿಲ್ಲ, ಈಸಿಯಾಗೆ ಸಿಕ್ತು. ಅದರಲ್ಲೂ ಮ್ಯಾಪಲ್ಲಂತೂ ತುಂಬ ಈಸಿಯಾಗಿ ಲೊಕೇಶನ್ ತೋರಿಸ್ತಾ ಇತ್ತು. ಮ್ಯಾಪ್ ಇರೋದಂತೂ ತುಂಬಾ ಯೂಸ್ಫುಲ್ ಆಯಿತು. ಸೊ ಇವತ್ತು ಏಕಾದಶಿ ಆದರೂ ಕೂಡ ತುಂಬಾ ಜನ ಇದ್ದಾರೆ ಅಂತ ಅನ್ನಿಸ್ತು. ಸೊ ಇವರೇನೆ ನಮ್ಮ ಕೊಟ್ಯಾಕ್ ಅಡ್ವೈಸರು ಚಂದ್ರ ಆಸರ್ ಅಂತೇಳಿ. ಅವರ ಮೊಮ್ಮಗದು ಬರ್ತಡೇ. ಲಾಸ್ಟ್ ಫಸ್ಟ್ ಇಯರ್ಗೆ ಸಿ ಅವರು ಆ್ಯಕ್ಚುಲಿ ರೆಸಾರ್ಟಲ್ಲಿ ಮಾಡಿದರು, ಅವಾಗ ಹೋಗೋಕ್ಕಾಗಿರಲಿಲ್ಲ. ಬಟ್ ಇದು ಎರಡನೇ ವರ್ಷದ ಬರ್ತಡೇ, ಸೊ ಹಾಗಾಗಿ ಬಂದೆ. ತುಂಬ ಜನ ಇದ್ದಾರೆ, ಊರವರೆಲ್ಲ ಸುಮಾರು ಜನ ಇದ್ದಾರೆ. ಇವ್ರು ಇರೋದು ಇಲ್ಲೇ ಇಲವಾಲ ದೇವನಹಳ್ಳಿ ಅನ್ನೋ ಊರಲ್ಲಿ. ಸೊ ಫ್ಯಾಮಿಲಿಲಿ ಎಲ್ಲರೂ ಪರಿಚಯ ಇದ್ದಾರೆ. ಇವರು ಮೇಡಮ್ಮು, ಇವ್ರ ಮಗಳು ಪವಿತ್ರ ಅಂತೇಳಿ. ಸೊ ಇವ್ರ ಮಗ ಮತ್ತು ಮೊಮ್ಮಗಂದು ಬರ್ತಡೇ, ಮಗನ ಮಗಂದು ಬರ್ತಡೇ. ಸೊ ಎಲ್ಲ ಆಲ್ಮೋಸ್ಟ್ ಜನ ತುಂಬಿದ್ದಾರೆ. ಇನ್ನು ನಾನು ಊಟಕ್ಕೆ ಹೋಗಿ ಬರೋಷ್ಟ್ರಲ್ಲಿ ಇನ್ನೂ ಜನ ಜಾಸ್ತಿ ಆಗುತ್ತೆ. ಫಸ್ಟು ಪಾಪುಗೆ ಗಿಫ್ಟ್ ಕೊಟ್ಟು ಸೊ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಫಸ್ಟ್ ಸ್ಟೇಜ್ ಮೇಲೆ ಬಂದೆ. ಬಟ್ ನನ್ನ ಮಗಳು ನಾನು ಬರಲ್ಲ, ನೀವೇ ಹೋಗಿ ಅಂದರು. ಸರಿ ಅಂತೇಳಿ ಸ್ಟೇಜ್ ಮೇಲೆ ಫೋಟೋ ತೆಗೆಸ್ಕೊಂಡು ಪಾಪುನ ಮಾತಾಡಿಸ್ಕೊಂಡು ಕೆಳಗೆ ಬಂದೆ. ಕೆಳಗೆ ಆಲ್ರೆಡಿ ಎಲ್ಲ ಊಟಕ್ಕೆ ರೆಡಿ ಮಾಡ್ತಾಯಿದ್ರು. ಸರಿ ಇನ್ನೇನು ನಾವು ಊಟಕ್ಕೆ ಕೂತ್ಕೊಳ್ಳೋಣ ಅಂತೇಳಿ ನಾನು ನನ್ನ ಮಗಳು ಬಂದ್ವಿ. ಸೊ ಅವರು ಅವ್ರಿಗೆ ಗೊತ್ತಿರೋರ್ನೆಲ್ಲರನ್ನೂ ನಮಗೆ ಪರಿಚಯ ಮಾಡಿಸ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು.
ಅಲ್ಲದೆ ಇವತ್ತು ಏಕಾದಶಿ ಆದ್ದರಿಂದ ವೆಜ್ ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು ಎರಡೂ ಕೂಡ ಮಾಡಿಸಿದ್ದಾರೆ ಅಂತ ಹೇಳಿದ್ರು. ಸೊ ಇಲ್ಲ ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ಜಿಗೆ ಕೂತಿದ್ದವರು ಜಾಸ್ತಿ, ವೆಜ್ಜಿಗೆ ಕಡಿಮೆ ಇದ್ದರು. ಸೊ ಇನ್ನು ಜನ ಅಂತೂ ಬರೋರು ಬರ್ತಾನೇ ಇದ್ದರು. ಅದರಲ್ಲಿ ಜೊತೆಗೆ ಮಳೆ ಕೂಡ ಬರ್ತಾಯಿತ್ತು. ಸೊ ನಾನು ನನ್ನ ಮಗಳು ನಾನ್ ವೆಜ್ಜೇ ತಿನ್ನೋಣ ಅಂತೇಳಿ ನಾನ್ ವೆಜ್ಗೆ ಕೂತ್ಕೊಂಡ್ವಿ. ಸೊ ಚಿಕನ್ನು, ಪೆಪ್ಪರ್ ಚಿಕನ್ನು ಸಕ್ಕತ್ತಾಗಿತ್ತು. ಎಗ್ ಬುರ್ಜಿ ಎರಡೂ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಇನ್ನು ಇಡ್ಲಿ ಬೋಟಿ ಗೊಜ್ಜು, ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಬೋಟಿ ಗೊಜ್ಜು, ಫಿಶ್ ಕಬಾಬು, ಬೋಟಿ ಗೊಜ್ಜು ಇಡ್ಲಿ ಕಾಂಬಿನೇಷನ್ ಸೂಪರಾಗಿತ್ತು. ಇನ್ನು ನಾನು ಸಿಂಪಲಾಗಿ ಗೀ ರೈಸ್ ಹಾಕಿಸ್ಕೊಂಡೆ ಅಷ್ಟೇ, ಇನ್ನೇನು ಬೇಡ ಅಂತ ಅನಿಸ್ತು, ಇನ್ನೇನು ಹಾಕಿಸ್ಕೊಳ್ಳಿಲ್ಲ. ಇನ್ನು ಸಿಂಪಲಾಗಿ ಊಟ ಮುಗಿಸ್ಕೊಂಡು ಮೇಲ್ಗಡೆ ಇನ್ನೂ ಸ್ವಲ್ಪ ಹೊತ್ತು ಕೂರೋಣ ಅಂಥೇಳಿ ಬಂದೆ. ಸೊ ನಮ್ಮ ಸರು ಚಂದ್ರ ಸರು, ಅವ್ರ ಮಿಸ್ಸಸ್ಸು, ಸೊ ಎಲ್ಲರನ್ನೂ ಇನ್ನೊಂದು ಸಲ ಮಾತಾಡಿಸ್ಕೊಂಡು ಒಂದು ಹತ್ತು ನಿಮಿಷ ಅಲ್ಲೇ ಕೂತ್ಕೊಂಡು ಇನ್ನೊಂದು ಸಲ ಅವರ ಮಗ, ಮೊಮ್ಮಗು, ಅವ್ರ ಮಗಳು ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಡೋಣ ಅಂಥೇಳಿ ಹೊರಟೆ. ಹೊರಡ್ಬೇಕಾದ್ರೆ ಸ್ವಲ್ಪ ಮಳೆ ಹನಿ ಸ್ಟಾರ್ಟ್ ಆಯಿತು. ಇನ್ನು ಮೇನ್ ರೋಡು ಇಲ್ಲೊಂದು ನಿಂತ್ಕೊಳ್ಳೋಕೆ ಜಾಗ ಕೂಡ ಇಲ್ಲ. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂಥೇಳಿ ಹಾಗೆ ಬಂದೆ. ಸೊ ಇವತ್ತು ಮಳೆ ಬರಲ್ಲ ಅಂಥೇಳಿ ನಾನು ಜರ್ಕಿನ್ ಕೂಡ ತೊಗೊಂಡೋಗಿಲ್ಲ, ಅದೊಂದು ಹಿಂಸೆ ಅನ್ನಿಸ್ತು. ಬಟ್ ಏನಿಲ್ಲ, ಆರಾಮಾಗಿ ಅಲ್ಲಿಂದ ನಾನು ನನ್ನ ಮಗಳು ಟೂ ವೀಲರಲ್ಲೇ ಹೋಗಿದ್ದು, ಟೂ ವೀಲರಲ್ಲೇ ಕೂಡ ಅಲ್ಲಿಂದನೂ ವಾಪಸ್ ಬಂದಿದ್ದು. ಇದು ಫುಲ್ಲು ಮೇನ್ ರೋಡ್ ನೋಡಿ, ಇಲ್ಲೆಲ್ಲ ಬರ್ತಿದ್ದಂಗೆ ಫುಲ್ಲು ಬಿಸಿಲಿದೆ. ಇವತ್ತು ಹಾಲಿಡೇ, ಸೊ ಹಾಗಾಗಿ ನಾರ್ಮಲಿ ವೆಹಿಕಲ್ಸ್ಗಳು ಕಡಿಮೆನೇ ಇರುತ್ತೆ. ಏಕೆಂದರೆ ಕೆಲವರು ಮನೇಲಿರೋರು ಇರ್ತಾರೆ, ಇಲ್ಲ ಹೊರಗಡೆ ಹೋಗಿರೋರು ಇರ್ತಾರೆ. ಸೊ ಹಾಗಾಗಿ ಆದಷ್ಟು ನನಗೆ ಗೊತ್ತಿರೋಂಗೆ ನೋಡಿರೋಂಗೆ ಇವತ್ತು ಸ್ವಲ್ಪ ವೆಹಿಕಲ್ ಕಡಿಮೆನೇ ಇದೆ. ಇಲ್ಲಾಂದರೆ ತುಂಬ ವೆಹಿಕಲ್ಸ್ ಇರೋದು. ಇವತ್ತು ಬಸ್ಗಳು ಅಷ್ಟೇ ಅಷ್ಟೇನಿಲ್ಲ, ಬೇರೆ ಟೈಮಲ್ಲಾದರೆ ತುಂಬ ಬಸ್ಗಳು ಕೂಡ ಓಡಾಡ್ತವೆ. ಇನ್ನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂತೇಳಿ ರೆಸ್ಟ್ ತೊಗೊಂಡೆ. ಇನ್ನು ನನ್ನ ಮಗಳು ಮತ್ತೆ ಸಂಜೆ ನಮ್ಮ ಒಂದು ಏರಿಯಾದಲ್ಲಿರುವಂತಹ ಲೀಲಾ ಚೆನ್ನಯ್ಯ ಚೌಟ್ರಿ ಇಲ್ಲಿ ಸೊ ಹಬ್ಬಕ್ಕೆ ಅಂತೇಳಿ ಎಲ್ಲ ಥರದ ಬಟ್ಟೆಗಳು ಹಾಕಿದ್ದಾರೆ ಅಂತ ಹೇಳ್ತಾ ಇದ್ಲು. ಸೊ ನೋಡೋಣ ಹೇಗಿದೆ ಏನು ಅಂಥೇಳಿ ಸೊ ನಾನು ಬಂದೆ. ಸೊ ಬಟ್ಟೆಗಳು ಅಂದರೆ ನೋಡ್ಕೊಂಡು ಬರಬೇಕು ಅಂದರೆ ಕಷ್ಟನೇ, ಯಾಕೆಂದರೆ ಬಟ್ಟೆಗಳು ಸುಮ್ಮನೆ ನೋಡೋದಕ್ಕಾಗಲ್ಲ. ಅಟ್ಲೀಸ್ಟ್ ಎರಡು ಮೂರು ತೊಗೊಳ್ಳೋ ಜಾಗಕ್ಕೆ ಒಂದು ಎರಡಾರು ತೊಗೊಂಡು ಬರ್ತೀವಿ. ಸೊ ನನಗಂತೂ ಬಟ್ಟೆಗಳು ತೊಗೊಳ್ಳೋ ಕಾನ್ಸೆಪ್ಟ್ ಇಲ್ಲ, ಯಾಕೆಂದರೆ ಹಬ್ಬಗಳಿಗೆಲ್ಲ ಆಲ್ರೆಡಿ ತೊಗೊಂಡಿದ್ದೀನಿ. ಬಟ್ ಅಂದರೂ ನೋಡೋಣ ಏನೇನಿದೆ ಏನು ಅಂತ. ಸೊ ಹಾಗಾಗಿ ಬಂದೆ. ಒಳಗಡೆ ಬರ್ತಿದ್ದಾಗೇ ಎಲ್ಲ ಕಡೆ ತುಂಬಾ ಲಾಟ್ ಲಾಟ್ ಬಟ್ಟೆಗಳಿದೆ. ಅಷ್ಟು ಜನ ಇಲ್ಲ, ಬಟ್ ಬಟ್ಟೆಗಳಂತೂ ಚೆನ್ನಾಗಿದೆ. ಇನ್ನು ಎಂಟ್ರೆನ್ಸಲ್ಲೇ ವಿಘ್ನ ವಿನಾಯಕ ಗಣೇಶ, ಇನ್ನು ಪಕ್ಕದಲ್ಲಿ ಎಲ್ಲ ಶೂಗಳು.
ಎಲ್ಲ ಶೂಗಳಂತೂ ಚೆನ್ನಾಗಿದೆ, ವಾಕಿಂಗಿಗಂತೂ ಸೂಪರಾಗಿದೆ.
ಅಲ್ಲೂ ಇದೆ ನೋಡು.
ಬಟ್ ಇದೆಲ್ಲ ಜೆಂಟ್ಸ್ ಶೂಗಳು, ಲೇಡೀಸ್ದಲ್ಲ. ಆಲ್ಮೋಸ್ಟ್ ಇದೆಲ್ಲ ಯೂಸ್ ಮಾಡೋದು ಓನ್ಲಿ ಜೆಂಟ್ಸ್. ಸುಮಾರು ವೆರೈಟೀಸ್ ಇದೆ ನೋಡಿ. ಬೆಲ್ಟ್ ಒಂದು ಬಾಕ್ಸಲ್ಲಿ ಬೆಲ್ಟ್ ಇಟ್ಟಿದ್ದಾರೆ, ಜೊತೆಗೆ ಅದರದ್ದು ಪ್ರೈಸಸ್ ಏನು ಅಂತ ಅಲ್ಲಲ್ಲೇ ಪ್ರೈಸ್ ಟ್ಯಾಗ್ ಎಲ್ಲ ಹಾಕಿದ್ದಾರೆ. ಸೊ ಎಲ್ಲ ಚೆನ್ನಾಗಿದೆ, ಬಟ್ ಎಲ್ಲ ಜೆಂಟ್ಸ್ ಯೂಸ್ ಮಾಡುವಂತಹ ಶೂಗಳು, ಲೇಡೀಸ್ ಅಂತ ಏನಿರಲಿ ಇರಲಿಲ್ಲ. ಸೊ ಒಂದು ಕಡೆಯಿಂದ ನಾನು ಫುಲ್ ನೋಡೋದಲ್ಲಿ ಏನೂ ಸಿಗಲಿಲ್ಲ. ಸರಿ, ಇನ್ನೇನು ನೆಕ್ಸ್ಟ್ ನೋಡೋಣ ಅಂತೇಳಿ ಬಂದೆ. Colour collar T shirt, so two fifty rupees. Collar ಇಲ್ಲದೆ ಇರೋದು ಇದೆ, ಕಾಲರ್ ಇರೋದು ಇದೆ. ಎಲ್ಲ ಆಲ್ರೆಡಿ ಸೈಜ್ ವೈಸು ಮೆನ್ನ ವುಮೆನು ಪ್ರತಿಯೊಂದನ್ನು ಕೂಡ ಅಲ್ಲೇ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಹಾಕಿದ್ದಾರೆ. ಚೆನ್ನಾಗಿದೆ ಟೀ ಶರ್ಟು. ಟೂ ಫಿಫ್ಟಿ ರುಪೀಸ್ಗೆ ಅಂದರೆ ಅಫ್ಕೋರ್ಸ್ ತೊಗೋಬೋದು. ಬೆಂಗಳೂರಲ್ಲೂ ಹೋಗ್ತೀನಿ ಚಿಕ್ಕ ಮಾರ್ಕೆಟ್ಗೆ ಅಂದರೆ ಕಡಿಮೆನೇ. ಬಟ್ ಇಲ್ಲಿ ಮೈಸೂರಲ್ಲಿ ಹೊರಗಡೆ ಸಿಟೀಲಿ ಅಲ್ಲಿ ಇಲ್ಲಿ ತೊಗೊಳೋದಕ್ಕೆ ನೋಡೋದಾದರೆ ಇಲ್ಲಿ ಕಡಿಮೆನೇ ಅಂತ ಅನ್ನಿಸ್ತು. ಕ್ವಾಲಿಟಿ ಕೂಡ ಕೆಲವೊಂದು ಟೀ ಶರ್ಟ್ಗಳು ಚೆನ್ನಾಗಿದೆ, ನನಗಿಷ್ಟ ಆಯಿತು. ಬಟ್ ನಾನೇನು ನಮ್ಮ ಮನೆಯವ್ರಿಗೇನು ತೊಗೊಳ್ಳಿಲ್ಲ. ಇಲ್ಲೂ ಸ್ವಲ್ಪ ಸ್ಲಿಪ್ಪರ್ಗಳು ಹಾಕಿದ್ದಾರೆ. ಇದಂತೂ ಇವಾಗ ಯಾವ ಲೇಡೀಸು ಯಾವ ಜೆಂಟ್ಸು ಅಂತ ಏನಿಲ್ಲ, ಎಲ್ಲರೂ ಯೂಸ್ ಮಾಡ್ತಾರೆ ಕಾಮನಾಗಿ. ಅದಾದಮೇಲೆ ಇನ್ನು ನಿಕ್ಕರ್ಗಳು, ಶಾರ್ಟ್ ನಿಕ್ಕರ್ಸ್ಗಳು ಡೆಲಿವರಿ ಏನಿದೆ ಅದು. ಸೊ ಇದು ತುಂಬಾ ಇದೆ ಲಾಟ್ ಲಾಟು. ಇನ್ನು ಫುಲ್ ವೈಟು ಶೂಗಳು, ಇದು ಫುಲ್ಲು ಯಾರು ಬೇಕಾದ್ರೂ ಯೂಸ್ ಮಾಡ್ತಾರೆ. ಇನ್ನು ಇದೆಲ್ಲ ಬಂದು ಜೆಂಟ್ಸ್ ಸ್ಲಿಪ್ಪರ್ಸ್ಗಳು, ಮೆನ್ಸ್ ಸ್ವೆಟ್ ಶರ್ಟ್, ಓಹೋ ಜರ್ಕಿನ್ಗಳು ಸಖತ್ತಿದೆ. ತುಂಬಾ ಲಾಟ್ ಲಾಟ್ ಫುಲ್ ಹಾಕಿದ್ದಾರೆ. ಪ್ಯಾಂಟ್ಗಳಿದು ನೈಟ್ ಪ್ಯಾಂಟ್ ಅನಿಸುತ್ತೆ, ಚೆನ್ನಾಗಿದೆ. ಈ ಕೆಲವೊಂದು ನೈಟ್ ಪ್ಯಾಂಟು ಅಷ್ಟೇ, ಹುಡುಗ ಹುಡುಗಿ ಅಂತೆಲ್ಲ ಎಲ್ಲ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಒಳ್ಳೆ ನೈಟ್ ಪ್ಯಾಂಟ್ಸ್ಗಳು, ಟೀ ಶರ್ಟ್ಸ್ಗಳಂತೂ ಇಷ್ಟ ಆಯಿತು. ಬಟ್ ನಾನು ಯಾವುದೂ ಏನು ತೊಗೊಳ್ಳಿಲ್ಲ, ತೊಗೋಬೇಕು ಅಂತ ಏನೋ ಅನ್ನಿಸ್ಲಿಲ್ಲ, ತೊಗೊಳ್ಳೋಣ ಅಂತ ಏನು ಬರಲಿಲ್ಲ. ಫಸ್ಟು ಸುಮ್ಮನೆ ನೋಡೋಣ ಅಂತಲೇ ಬಂದಿದ್ದು. ಸೊ ಇನ್ನೂ ಇದೆ, ತುಂಬ ಇದೆ. ಕಿಡ್ಸ್ ಕಡೆ ಇದೆ, ವುಮೆನ್ಸ್ದು ಬೇರೆ ಬೇರೆ ಇದೆ. ಸದ್ಯಕ್ಕಿದೆಲ್ಲ ಫುಲ್ಲು ಜೆಂಟ್ಸ್ದೇನೆ ಪ್ಯಾಂಟ್ಗಳಿವೆಲ್ಲ ಸಖತ್ತಾಗಿದೆ. ಒಳ್ಳೆ ಶಾಪಿಂಗ್ ಮಾಡೋರ್ಗಂತೂ ಒಳ್ಳೆ ಬಟ್ಟೆಗಳು, ಡೈಲಿ ಯೂಸ್ ಮಾಡೋರಿಗೆ ಟೀ ಶರ್ಟ್ಸ್ಗಳಿರ್ಬೋದು, ನಿಕ್ಕರ್ಗಳಿರ್ಬೋದು, ನೈಟ್ ಪ್ಯಾಂಟ್ಗಳಿರ್ಬೋದು, ಆಫೀಸ್ ವೇರ್ ಫಾರ್ಮಲ್ಸ್ ಪ್ಯಾಂಟ್ಗಳು ಕೂಡ ಇದೆ. ಸೊ ಆಫೀಸ್ ವೇರ್ಗೆ ಫಾರ್ಮಲ್ಸ್ ಶರ್ಟ್ಗಳು ಕೂಡ ಇದೆ. ಎಲ್ಲ ಸಖತ್ತಾಗಿದೆ. ಬಟ್ ಕಂಫರ್ಟಬಲ್ ಪ್ರೈಸ್ ಅಂತ ಅನ್ನಿಸ್ತು. ಕೆಲವೊಂದು ಕ್ವಾಲಿಟಿ ಕೂಡ ಚೆನ್ನಾಗಿದೆ ನೋಡಿ. ಇದೆಲ್ಲ ಪ್ಯಾಂಟ್ಗಳ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಪ್ರೈಸಸ್ ತುಂಬಾ ಕಂಫರ್ಟಬಲ್, ಕಡಿಮೆನೇ ಇದೆ. ನಿಜವಾಗ್ಲೂ ಆರಾಮಾಗಿ ತೊಗೋಬೋದು.
ಎಷ್ಟು ವೆರೈಟೀಸ್ ಇದೆ. Six hundred rupees formals pant. ನಾವು ಪೀಸ್ ತೊಗೊಂಡು ಹೊಲಿಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅಂಥದ್ರಲ್ಲಿ ಇಲ್ಲಿ ರೆಡಿಮೇಡೇ ಸಿಗ್ತಾ ಇದೆ. ಸೈಜ್ ವೈಸು ಕೂಡ ತುಂಬಾ ಇದೆ. ಸೊ ಹೊಸ್ದಾಗಿ ಇವಾಗ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು. ನೋಡಿ, ಇದೆಲ್ಲ ಚೆನ್ನಾಗಿದೆ. ಎಲ್ಲ ಹೊರಗಡೆ ಬ್ರ್ಯಾಂಡೆಡಲ್ಲಿ ನಾವು ತೊಗೋತೀವಿ ಅಂದರೆ ಕಾಸ್ಟ್ಲಿ ಆಗುತ್ತೆ, ಬಟ್ ಓಕೆ, ಡೈಲಿ ವೇರ್ಗಲ್ವಾ, ಸೊ ಹಾಗಾಗಿ ಬೆಸ್ಟ್ ಅಂತಿದೆ. ಇಲ್ಲಂತೂ ಲಾಟ್ ಲಾಟ್ ಇದೆ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋದೇ ಕನ್ಫ್ಯೂಷನ್ ಆಗ್ತಿದೆ. ಇನ್ನು ಇದೆಲ್ಲ ಫಾರ್ಮಸ್ ಶರ್ಟ್ ಅನಿಸುತ್ತೆ. ಹೌದು, ಫಾರ್ಮಸ್ ಶರ್ಟ್ಗಳು ಕಲರ್ ಕಲರ್ ಚೆನ್ನಾಗಿದೆ, ಲೈಟ್ ಕಲರ್ಗಳು ಚೆನ್ನಾಗಿದೆ. ಕೆಲವೊಂದು ಸೈಜಸ್ ಇದೆ, ಕೆಲವೊಂದು ಎಲ್ಲ ಮಿಕ್ಸಪ್ ಆಗಿದೆ. ನೋಡೋಷ್ಟು ಪೇಷನ್ಸ್ ಕೂಡ ಇಲ್ಲ. ಎಲ್ಲ ಲಾಟ್ ಲಾಟ್ ಸುಮ್ಮನೆ ಮರ್ಚಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು ಅನ್ನಿಸ್ತಾಯಿದೆ, ಎಲ್ಲ ತೆಗೆದುಬಿಟ್ಟಿದ್ದಾರೆ. ಬ್ಲ್ಯಾಕ್ ಕಲರ್ ಸೂಪರಾಗಿದೆ ಫಾರ್ಮಸ್ ಶರ್ಟು. ಇನ್ನು ವೈಟು, ಇದು ಮೆಟೀರಿಯಲ್ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ವಾವ್, ಇದಂತೂ ಸಖತ್ ಇಷ್ಟ ಆಯಿತು, ಸೂಪರಾಗಿದೆ. ಬ್ಲ್ಯಾಕು ಚೆಕ್ಸು ಚೆನ್ನಾಗಿದೆ. ಫಾರ್ಮಸ್ ಶರ್ಟ್ಗಳಂತೂ ಸೂಪರಾಗಿದೆ. ಫಾರ್ಮಸ್ ಪ್ಯಾಂಟು ಮ್ಯಾಚಿಂಗ್ ಮಾಡ್ಕೊಳ್ಳೋರ್ಗಂತೂ ಒಳ್ಳೆ ಅವಕಾಶ. ಹಬ್ಬಕ್ಕೆ ಅಂದ ಅಲ್ದರು ಕೂಡ ಯೂಶ್ವಲಿ ಆಫೀಸ್ ವೇರ್ಗಳಿಗೆ ತೊಗೊಂಡ್ರೆ ಚೆನ್ನಾಗಿದೆ. ಇವಾಗಂತೂ ಹಬ್ಬಕ್ಕೆ ತೊಗೋಬೇಕು ಅಂತೇನಿಲ್ಲ, ಯಾವಾಗ ಇಷ್ಟ ಆಗುತ್ತೆ ಆವಾಗ ಹೋಗಿ ತೊಗೊಂಬರ್ತಾರೆ ಆ ಥರ. ಬಟ್ ಇವಾಗ ಹಬ್ಬ ಅನ್ನೋದು ಕೂಡ ಅದು ರೀಸನ್ನು ಇದೆ, ಜೊತೆಗೆ ಈ ಥರ ಫೆಸ್ಟಿವಲ್ ಹಾಕಿರೋದು ಸೂಪರ್ಬು, ಸಖತ್ತಾಗಿದೆಯಪ್ಪ ನಿಜವಾಗ್ಲೂ. ಇನ್ನು ಇದೆಲ್ಲ ಜೀನ್ಸು, ಜೆಂಟ್ಸ್ದು ಜೀನ್ಸ್ ಇದೆಲ್ಲ. ಶರ್ಟ್ಗಳು ನೋಡಿ, ಕಲರ್ಫುಲ್ಲು, ಕಲ್ ಕಲರು, ಜೀನ್ಸಲ್ಲೂ ಕಲರ್ಸ್ ಇದೆ. ಬಟ್ ಸೈಜಸ್ ಏನೇನು ಅಂತ ಗೊತ್ತಿಲ್ಲ, ನಾನೇನು ತೊಗೋಬೇಕಾಗಿಲ್ಲಲ್ಲ, ಸೊ ಹಾಗಾಗಿ ಅದೆಲ್ಲ ಏನು ನೋಡಲ್ಲ. ಇಲ್ಲೂ ಜೀನ್ಸ್ ಇದೆ, ಇದೆಲ್ಲ ನಾರ್ಮಲ್, ಇದೆಲ್ಲ ಅಷ್ಟು ಚೆನ್ನಾಗಿಲ್ಲ, ಕ್ವಾಲಿಟಿ ಅಷ್ಟಿಲ್ಲ. ಕೆಲವೊಂದು ಮಾತ್ರ ಕ್ವಾಲಿಟಿಯಾಗಿ ಚೆನ್ನಾಗಿದೆ. ಅವ್ರು ಹಾಕಿರೋ ಪ್ರೈಸಸ್ಗೆ ಸಾಕು. ಜೀನ್ಸ್ ಸುಮಾರಿದೆ, ಕಲರು ಎಲ್ಲ ಬ್ಲೂನೇ ಜಾಸ್ತಿ ಕಾಣಿಸ್ತಿದೆ ಕಣ್ಣಿಗೆ. ಇಲ್ಲೊಂದೆರಡು ಬೇರೆ ಬೇರೆ ಕಲರ್ ಇದೆ. ಇನ್ನು ಇದು ಇದು ಕೂಡ ಎಲ್ಲ ಜೀನ್ಸ್ಗಳೇ. ಓ ಮೈ ಗಾಡ್, ಇನ್ನು ಬ್ಯಾಗ್ಗಳಿದು ಚೆನ್ನಾಗಿಲ್ಲ, ಒಂದೂ ಚೆನ್ನಾಗಿಲ್ಲ. ನೋಡಿದ್ರೆ ಇದು ಹೊಸ ಬ್ಯಾಗ್ ಅಂತಲೇ ಅನಿಸಲ್ಲ ಹಾಗಿದೆ, ಬಟ್ ಒಂದು ಚೆನ್ನಾಗಿಲ್ಲ. ಇನ್ನು ನೆಕ್ಸ್ಟು ಇಲ್ಲಂತೂ ಉದ್ದಕ್ಕೂ ಜರ್ಕಿನ್ಗಳು ಹಾಕ್ಬಿಟ್ಟಿದ್ದಾರೆ. ಲೇಡೀಸ್ಗೆ ಬೆಲ್ಟು ಪುಟ್ಟ ಪುಟ್ಟದು ಚೆನ್ನಾಗಿದೆ ಇದು. ಇಲ್ಲೂ ಸುಮಾರು ಪರ್ಸ್ಗಳಿದೆ, ಬಟ್ ಯಾವುದೂ ಅಷ್ಟು ಚೆನ್ನಾಗಿಲ್ಲ. ಇದು ಹೊಸ ಪರ್ಸ್ ಅಂತಲೇ ಅನ್ನಿಸ್ತಾ ಇಲ್ಲ, ಬಟ್ ಡಿಸೈನು ಅಷ್ಟು ಚೆನ್ನಾಗಿಲ್ಲ ನೋಡಿ. ಇದೆಲ್ಲ ಅಷ್ಟಕ್ಕಷ್ಟೆ. ಇನ್ನು ಇಲ್ಲಿಂದ ಲೇಡೀಸ್ ವೇರ್ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ ಎಲ್ಲ. ಇಲ್ಲ, ಇದು ಜೆಂಟ್ಸ್ದೇನೆ, ಇದೆಲ್ಲ ಶರ್ಟ್ಗಳು, ಫಾರ್ಮಲ್ ಶರ್ಟ್ಗಳೇ ಸುಮಾರಿದೆ. ಓ ಮೈ ಗಾಡ್, ಅಲ್ಲೇ ಸೈಜ್ನ ಕೆಲವರು ಎಲ್ಲ ನೋಡಿಕೊಂಡು ಹಾಕ್ಕೊಂಡು ಸೈಜ್ ನೋಡಿ ತೊಗೊಂಡೋಗೋರೇ ಜಾಸ್ತಿ ಆಗ್ಬಿಟ್ರಪ್ಪ.
ಸೊ ಲೇಡೀಸ್ಗಂತೂ ಯಾವುದೂ ಇಲ್ಲ, ಅಂದರೆ ಚೇಂಜ್ ಮಾಡಿ ನೋಡ್ಕೊಂಡು ಕಂಫರ್ಟಬಲ್ ನೋಡೋಕ್ಕಿಲ್ಲ. ಸೊ ಹಾಗಾಗಿ ಮೋಸ್ಟ್ಲಿ ಆಪ್ಷನಲ್ ಕೊಡ್ಬೋದೇನೋ, ಒಂದು two days three days exchange offer ಅಂತೇಳಿ. ವಾವ್, ಸಖತ್ತಾಗಿದೆ ಎಲ್ಲ ಟಾಪ್ಗಳು ಲೇಡೀಸ್ಗೆ. ಎಲ್ಲ ಜುಡಿಯೋ ಟ್ಯಾಗಲ್ಲಿದೆ. I think ಇದೆಲ್ಲ ಜುಡಿಯೋದು ಅನಿಸುತ್ತೆ. ಜುಡಿಯೋಲ್ಲಿ ನಾವೇನು ಸಿಕ್ಸ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಕೊಟ್ಟು ಫ್ರಾಕ್ಗಳು ತೊಗೋತಿದ್ವಿ, ಅದೇ ಫ್ರಾಕ್ಗಳು ಟೂ ಫಿಫ್ಟಿಗೆ ಇದ್ದಾವೆ. ಕ್ರಾಪ್ ಟಾಪ್ಗಳೆಲ್ಲ ಹಂಡ್ರೆಡು ಇದೇ crop top four hundred rupees ಜುಡಿಯೋದಲ್ಲಿ, but ಇಲ್ಲಿ ಹಂಡ್ರೆಡು. I think ಇದೆಲ್ಲ ಜುಡಿಯೋ ಬಟ್ಟೆಗಳೇ ಅನಿಸುತ್ತೆ. ಹೌದು, ಸುಮಾರು ಟ್ಯಾಗ್ ಎಲ್ಲ ಜುಡಿಯೋ ಜುಡಿಯೋ ಜುಡಿಯೋದಿದೆ. I think ಜುಡಿಯೋದೇನೆ. ಸೊ ಅಲ್ಲಿಂದ ಇವರು ಸ್ಟಾಕ್ ತಂದು ಹಾಕಿದ್ದಾರೆ ಅನಿಸುತ್ತೆ. ಕೆಲವೊಂದು ಟ್ರೆಂಡ್ಸ್ ಇದೆ, ಟ್ರೆಂಡ್ಗಿಂತ ನನಗೆ ಕೈ ಸಿಕ್ಕವೆಲ್ಲ ಬರೀ ಜುಡಿಯೋದೇ ಆಯಿತು. Western top hundred rupees, ಅಂದರೆ ಕ್ರಾಪ್ ಟಾಪ್ಸ್ ಏನಿದೆ ಎಲ್ಲ ಹಂಡ್ರೆಡ್ ರುಪೀಸ್ ಅನಿಸುತ್ತೆ.
ಇಲ್ಪಮ್ಮ.
ಇದೆಲ್ಲ ಟಾಪ್ಗಳು ಟೂ ಫಿಫ್ಟಿ ಸುಮಾರಿದೆ ನೋಡಿ. ಇದು ಚೆನ್ನಾಗಿದೆ, ರುಪೀಸ್ ಓಕೆ.
ಇದನ್ನ ನಾನೇ ಹಾಕಿರೋದು.
ಕೆಲವೊಂದು ಟಾಪ್ಗಳಂತೂ ಓಕೆ. ಇದು ತುಂಬ ಶಾರ್ಟ್ ಆಗೋಯ್ತು, ಬೇಡ ಬೇಡ. ಇವಾಗ ಇವಾಗ ಜನ ಬರ್ತಾ ಇದ್ದಾರೆ. ಟಾಪ್ಗಳು ಸುಮಾರು ನಾನು ಒಂದು ಹತ್ತು ಹದಿನೈದು ಟಾಪ್ ನೋಡಿದೆ, ಅಷ್ಟಿಷ್ಟ ಆಗಲಿಲ್ಲ. ಬಟ್ ಇದೆಲ್ಲ ಜುಡಿಯೋ ಟ್ಯಾಗ್ಗಳಿರೋದು ತುಂಬ ಕನ್ಫ್ಯೂಷನ್ ಅನ್ನಿಸ್ತಿದೆ. ಮೋಸ್ಟ್ಲಿ ಜುಡಿಯೋದೇನೆ ಅನಿಸುತ್ತೆ ಇದೆಲ್ಲ.
ನೋಡಿ, ಇಲ್ಲೂ ಇದೆ.
ಯಾಕೆಂದರೆ ನೋಡಿ, ಇದೆಲ್ಲ ಜುಡಿಯೋದಲ್ಲಿ ನಾವು ನೋಡಿದ್ವಿ, ಇದೆಲ್ಲ ಜುಡಿಯೋದೇನೆ. ಇದು ಜುಡಿಯೋದಲ್ಲೇ ಏನಿದೆ ಅದನ್ನೇ ತಂದು ಇವರು ಇಷ್ಟು ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಹಂಡ್ರೆಡ್ ರುಪೀಸ್ ತುಂಬ ವರ್ತಿದೆ. ಕ್ರಾಪ್ ಟಾಪ್ಗಳಂತೂ ಒಂದು ಹತ್ತಲ್ಲ ಹದಿನೈದು ತೊಗೋಬೇಕಾದ್ರೂ ತೊಗೋಬೋದು. ಇವೆಲ್ಲ ಫೋರ್ ಹಂಡ್ರೆಡ್ ರುಪೀಸ್ ಆ್ಯಕ್ಚುಲಿ ಜುಡಿಯೋದಲ್ಲಿ. ಆಲ್ರೆಡಿ ದುಡ್ಡು ಕೊಟ್ಟು ತೊಗೊಂಡಿರೋ ಟಾಪ್ಗಳೇ ಇಲ್ಲಿದೆ. ಸಖತ್ತಾಗಿದೆ, ಬಟನ್ಸ್ ಇರುವಂತಹ ಕ್ರಾಪ್ ಟಾಪ್ಸು. ಇನ್ನು ಇವೆಲ್ಲ ಪೂರ್ತಿ ಫ್ರಾಕ್ಗಳೇ ಇದೆ. ಇದು ಸಖತ್ತಾಗಿದೆ ಫ್ರಾಕ್ ನಿಜವಾಗ್ಲೂ. ಟ್ರಯಲ್ ರೂಮ್ ಒಂದಿದ್ದಿದ್ರೆ ಚೆನ್ನಾಗಿರೋದು. ನೋಡಿ, ಇದು ಚೆನ್ನಾಗಿದೆ, ಎರಡು ಫ್ರಾಕು ಚೆನ್ನಾಗಿದೆ. ಇದು ಚೆನ್ನಾಗಿದೆ, ಅದ್ರ ಮೇಲ್ಗಡೆ ಇರೋದು ಚೆನ್ನಾಗಿದೆ. ನನಗಂತೂ ಇದಿಷ್ಟು ತುಂಬ ಇಷ್ಟ ಆಯಿತು. ಫ್ರಾಕ್ಗಳಂತೂ ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ವೈಟು, ಬ್ಲೂ, ಬಟ್ ಕೆಲವೊಂದು ಚೆನ್ನಾಗಿದೆ, ಬಟ್ ಸೈಜ್ ಸಿಗ್ತಾ ಇಲ್ಲ. ಅಪ್ಪ, ತಲೆ ಕೆಡ್ತಾ ಇದೆ. ಇದರಲ್ಲೆಲ್ಲ ಹುಡುಕಿ ಹುಡುಕಿ ತೆಗೆಯೋದು ಹೆಂಗೆ? ಈ ಥರ ಲಾಟ್ ಲಾಟ್ ಹಾಕಿದ್ರೆ ಹೆಂಗಪ್ಪ ಹುಡ್ಕೋದು? ಅಟ್ಲೀಸ್ಟ್ ಒಂದು ಕಡೆ ಸ್ಪೇಸಾರು ಬಿಟ್ಟರೆ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ, ಲೈಕ್ ಆ ಥರ ಮಾಡಿದ್ರೆ ಕೆಲವು ಇನ್ನೂ ಡಿಫ್ರೆಂಟ್ ಕಲರ್ಸು ಸಿಗ್ಬೋದೇನೋ. ಬಟ್ ಇಲ್ಲಿ ಲಾಟ್ ಲಾಟ್ ನೋಡಿದ್ರೇ ತಲೆ ಕೆಡ್ತಾ ಇದೆ. ಇಷ್ಟು ಕಡಿಮೆ ಪ್ರೈಸಲ್ಲಿ, ಅದರಲ್ಲೂ ಜುಡಿಯೋ ಪ್ರಾಡಕ್ಟ್ಸು ಅಂದರೆ ಟಾಪ್ಗಳು, ಸೊ ಫ್ರಾಕ್ಗಳು ಸಿಗ್ತಾ ಇರೋದು ಖುಷಿನೇ. ಬಟ್ ಈ ಲಾಟ್ಗಳೆಲ್ಲ ಹುಡ್ ನಮ್ಮ ಸೈಜೆಲ್ಲ ಹುಡ್ಕೋದಂತೂ ಭಾರಿ ಕಷ್ಟ. ಇದೆಲ್ಲ leggings just one fifty rupees, ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಓಕೆ ಓಕೆ. ಈಗ ಹಬ್ಬ ಇದೆ, ನೆಕ್ಸ್ಟ್ ವರಲಕ್ಷ್ಮಿ ಇದೆ, ಗಣೇಶ ಇದೆ. ಒಂದೇ ತಿಂಗಳಲ್ಲಿ ಎರಡೆರಡು ಹಬ್ಬ, ಎರಡನ್ನೂ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಸೊ ಒಳ್ಳೆ ಟೈಮಲ್ಲಿ ಬಟ್ಟೆ ಹಾಕಿದ್ದಾರೆ.
ಇದೆಷ್ಟು ದಿನ ಇರುತ್ತೆ ಏನೋ ಗೊತ್ತಿಲ್ಲ, ಫಸ್ಟ್ ಅದನ್ನು ಕೇಳಬೇಕು. ಬಟ್ ಬಟ್ಟೆಗಳಂತೂ ಸೂಪರ್, ಲೇಡೀಸು ಅಂತೂ ಸಕ್ಕತ್ತಾಗಿ. ಎಲ್ಲ ಜುಡಿಯೋದಲ್ಲಿ ನಾವೇನು six hundred, eight hundred, five hundred ಕೊಟ್ಟೆಲ್ಲ ತೊಗೋತಿದ್ವಿ. ಸೊ ಅದೇನೇ ನಾರ್ಮಲಿ ಹಂಡ್ರೆಡ್ ರುಪೀಸು ಟಾಪ್ಗಳು, ಅಂದರೆ ಶಾರ್ಟ್ ಏನು ಶರ್ಟ್ಗಳು ಬರುತ್ತೆ ಅದು, ಟಿ ಶರ್ಟ್ಗಳೆಲ್ಲ. ಸೊ ಫ್ರಾಕ್ಗಳೆಲ್ಲ ಏನು ಫೋರ್ ಹಂಡ್ರೆಡು, ಏಯ್ಟ್ ಹಂಡ್ರೆಡ್ ಕೊಟ್ಟು ತೊಗೋತಿದ್ವಿ, ಅದೆಲ್ಲ ಟೂ ಫಿಫ್ಟಿ ಇದೆ. ಸೊ ಸಖತ್ತಾಗಿದೆ.
ಜೀನ್ಸ್ ಅವೆಲ್ಲ.
ಫಸ್ಟು ಬಂದು ಸೆಲೆಕ್ಟ್ ಮಾಡ್ಕೊಂಡು ಹೋಗೋರಿಗೆ ಒಳ್ಳೊಳ್ಳೆ ಕಲೆಕ್ಷನ್ಗಳು ಸಿಗುತ್ತೆ. ಆಮೇಲೆ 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 ಖಾಲಿ ಆಗಿಬಿಡುತ್ತೆ. ಸೊ ಲೇಡೀಸ್ದು ಏನಿದೆ ಈ ಕ್ರಾಪ್ ಟಾಪ್ಸ್ಗಳು, ಸೊ ಟಾಪ್ಗಳು ಪ್ರತಿಯೊಂದೂ ಸೊ ಒಂದು ಎರಡೆರಡು ಮೂರು ಮೂರು ಕಡೆ ಹಾಕಿದ್ದಾರೆ.
ಇವೇನು?
ಬಟ್ ಬೇಜಾರೇನು ಅಂದರೆ ಸೊ ಲಾಟ್ ಲಾಟ್ ಗುಡ್ಡೆ ಹಾಕಿದ್ದಾರೆ, ನೀಟಾಗಿ ಮಡಿಸಿಲ್ಲ. ಸೊ ಎಲ್ಲನೂ ತೆಗೆದು ತೆಗೆದು ನೋಡೋದಕ್ಕಂತೂ ತುಂಬಾ ಬೇಜಾರಾಗತ್ತೆ. ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕ್ರಾಪ್ ಟಾಪ್ಗಳು ಅಂತೂ ಜಸ್ಟ್ ಹಂಡ್ರೆಡ್ ರುಪೀಸು. ಎಷ್ಟು ತೊಗೊಂಡ್ರೂ ಸಾಲಲ್ಲ, ಏಕೆಂದರೆ ಅಷ್ಟು ಕ್ವಾಲಿಟಿ ಅಂತೂ ಸೂಪರಾಗಿದೆ. ಜಸ್ಟ್ ಹಂಡ್ರೆಡ್ ರುಪೀಸ್ ಅಂತೂ ಆರಾಮಾಗಿ ತೊಗೋಬೋದು. ನೋಡಿ, ಇದೆಲ್ಲ ಟೂ ಹಂಡ್ರೆಡ್ ರುಪೀಸ್ ಇದೆ.
ಆಗಲ್ಲ ಸೈಜು, ಆಗಲ್ಲ.
ಮಿಡೀಸು, ಶಾರ್ಟ್ ಮಿಡೀಸು ಸಖತ್ತಾಗಿದೆ, ಕಲ್ ಕಲರಾಗಿದೆ.
ಆಗ ಹಾಕೊಂಡ್ ಬಾ ನೋಡೋದು. ಹಾಂ, ಮತ್ತೆ ಆಗದಿರೋದನ್ನೆಲ್ಲ ಆಗುತ್ತೆ ಆಗುತ್ತೆ ಅಂದ್ಬಿಟ್ಟು ಹಾಕೊಂಡು ಹಾಕೊಂಡು ವೇಸ್ಟ್ ಮಾಡೋದು.
ಸೇಮ್ ಎಲ್ಲ ಜುಡಿಯೋ ಮತ್ತು ಟ್ರೆಂಡ್ಸಲ್ಲಿ ಏನು ಸಿಗುತ್ತೆ ಅದೇನೇ ಅಲ್ಲಿಂದನೇ ತಂದು ಹಾಕಿರೋದು ಅನಿಸುತ್ತೆ.
ನೋಡಿದ ತಕ್ಷಣ ಗೊತ್ತಾಗುತ್ತೆ ಆಗಲ್ಲ.
ಸೊ ನೋಡಿ, ಪ್ಯಾಂಟು ಸೇಮ್ ಪ್ಯಾಂಟ್ ನನ್ನ ಹತ್ರ ಇದೆ, ಸಖತ್ತಾಗಿದೆ.
ನೋಡು ನಿಧಾನಕ್ಕೆ, ಏನು ಕೆಲಸ ಮಾಡು.
ಎಲ್ಲ ಶಾರ್ಟ್ ಮಿಡಿಗಳು, ಜೀನ್ಸು.
ಎಷ್ಟು ಜೀನ್ಸ್ ಅವೆ, ನಿಧಾನಕ್ಕೆ ನೋಡು.
ಜೀನ್ಸಲ್ಲಿ ಅಷ್ಟೇನು ಕಲೆಕ್ಷನ್ ಇಲ್ಲ ಅನಿಸುತ್ತೆ, ಸೈಜ್ ಸಿಗೋದು ಕಷ್ಟ, ಬಟ್ ಓಕೆ ಸುಮಾರಿದೆ.
ಹಾಂ, ನಿಮಗೆ ನೋಡೋಕೆ ಪೇಷನ್ಸ್ ಇಲ್ಲ ಅಂದರೆ ನಾವೇನು ಮಾಡೋಣ?
ಇನ್ನು ಸ್ಯಾರೀಸು, ಸ್ಯಾರೀಸಿಗೆ ಬಂದರೆ ಎಲ್ಲ ಒನ್ ಫಿಫ್ಟಿ ರುಪೀಸು.
ನೋಡು, ಇವೆಲ್ಲ ಸ್ಯಾರೀಸು.
ಬಟ್ ಇದೆಲ್ಲ ಸೂರತ್ತಲ್ಲಿ ನಾನು ವೀಡಿಯೋದಲ್ಲಿ ನೋಡಿದ್ದೆ, just twenty five rupees, thirty rupees ಸ್ಯಾರೀಸ್ಗಳು.
kids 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 ಎಲ್ಲ ಕಿಡ್ಸ್ ವೇರ್ಸ್
ಇದು ಇಲ್ಲಿ ಒನ್ ಫಿಫ್ಟಿ ರುಪೀಸ್ ಮಾರ್ತಾ ಇದ್ದಾರೆ. ಹ್ಞೂ ಒಳ್ಳೆ ಕಲೆಕ್ಷನು.
ಎಲ್ಲ ಸ್ಯಾರೀಸು. ಅದೆಲ್ಲ ಕಿಡ್ಸ್ ಥರನೇ ಎಲ್ಲ ಇಲ್ಲೇ ಇದೆ ನೋಡಿ, ನೋಡು.
ಡೈಲಿ ವೇರ್ ಅವ್ರಿಗೆ ಯೂಸ್ ಮಾಡೋರಿಗೆ ಒಳ್ಳೆ ಸ್ಯಾರೀಸ್ ಇದೆ, ಚೆನ್ನಾಗಿದೆ. ಇನ್ನು ಇಲ್ಲೂ ಜೀನ್ಸ್ಗಳಿದೆ, ಕಲ್ ಕಲರ್ ಜೀನ್ಸ್ ಇದೆ, ಬಟ್ ಸೈಜ್ ಅಂತೂ ಅಷ್ಟಕ್ಕಷ್ಟೇ ಇಲ್ಲ.
ಕರೆಕ್ಟಾಗಿ ಪ್ಯಾಂಟ್ಗಳು ನೋಡು. ಇದು ಚೆನ್ನಾಗಿದೆ ಇಲ್ಲಿ, ಸಖತ್ತಾಗಿದೆ.
ಇನ್ನು ಲಗಿನ್ಸ್ಗಳಿದೆ, ಡೈಲಿ ಯೂಸ್ ಮಾಡೋಕ್ಕೆ ಪ್ಲಾಜೋ ಸೆಟ್ಗಳಿದೆ, ಅದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ ನೋಡು.
ಇದು ಎಲ್ಲ ಮಿಡೀಸು, ಕಲರ್ ವೈಸಲ್ಲಂತೂ ಸಖತ್ತಾಗಿದೆ.
ಇಲ್ಲಿ
ಕಾಲೇಜ್ಗೆ ಹೋಗೋರ್ಗಂತೂ ಒಳ್ಳೆ ಹಬ್ಬ ಇದಂತೂ. ಇದೆಲ್ಲ four hundred rupees, six hundred rupees ಜುಡಿಯೋದಲ್ಲಿ. ಇಲ್ಲಿ just one fifty, two hundred, ಜಾಸ್ತಿ ಅಂದರೆ ಟೂ ಫಿಫ್ಟಿ ರುಪೀಸ್ ಅಷ್ಟೇ.
ಮಿಡ್ಡಿ ಚಡ್ಡಿ ಸುಮಾರಿದೆ.
ಜೀನ್ಸ್ ಎಲ್ಲ just two fifty rupees.
same ನನ್ನ ಪ್ಯಾಂಟ್ ಥರನೇ ಅದು.
Night ಪ್ಯಾಂಟ್ಗಳು ಸಖತ್ತಾಗಿದೆ, ತುಂಬ ಜನ ಇದ್ದಾರೆ. ಸೊ ನನಗೆ ಬೇಕಾದದ್ದು ಒಂದಷ್ಟು ಯಾವುದು ತೊಗೋಬಾರ್ದು ಅಂದ್ಕೊಂಡಿದ್ದೆ, ಬಟ್ ತೊಗೊಂಡೇ ಬಂದೆ.
ತಾನೇ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಅದರಲ್ಲಿ ಒಂದೆರಡು ಡ್ರೆಸ್ಸು ತುಂಬ ಟೈಟು ಹೋಗ್ತಾ ಇಲ್ಲ, ಸೊ ಹಾಗಾಗಿ ಎಕ್ಸ್ಚೇಂಜ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ವಿ.
ಎಕ್ಸ್ಚೇಂಜ್ ಇದೆ. ಸೊ ತ್ರೀ ಡೇಸ್ ಒಳಗೆ ಆರಾಮಾಗಿ ಎಕ್ಸ್ಚೇಂಜ್ಗಳು ಮಾಡ್ಕೋಬೋದು. ನಮಗೊತ್ತು ಹತ್ರ ಇದ್ರಿಂದ ಇನ್ನೂ ಒಳ್ಳೆಯದಾಯಿತು. ಇವತ್ತು ಏಕಾದಶಿ ಸ್ಪೆಷಲ್ಲು ಉಪ್ಪಿಟ್ಟು, ಅವಲಕ್ಕಿ, ಮೊಸರು, ಕೋಸಂಬರಿ, ರಸಾಯನ. ಸೊ ಹಲಸಿನಕಾಯಿ, ಬಾಳೆಹಣ್ಣು, ರಸಾಯನ. ಸೊ ನೈಟ್ ಮೆನು ಬಂದು ಉಪ್ಪಿಟ್ಟು, ರಸಾಯನ, ಇದು ಅವಲಕ್ಕಿ ಮೊಸರು ಹಾಕಿರೋದು, ಜೊತೆಗೆ ಸೌತೆಕಾಯಿಲಿ ಕೋಸಂಬರಿ, ಏಕಾದಶಿ ಸ್ಪೆಷಲ್ಲು ಡಿನ್ನರ್.